ಕೇಸ್ ಕೊಟ್ರೆ ಇಲ್ಲಿ ಬಂದಿದ್ದೀರಲ್ಲ ಪೊಲೀಸ್ ಅವ್ರು, ನೀವು ಏನ್ ಆಟ ಆಡ್ತಾ ಇದ್ದೀರಾ? ಅರೆಸ್ಟ್ ಮಾಡಕ್ಕಾಗಿದ್ರೆ ಗೊತ್ತಿಲ್ಲ ಅಂದ್ರೆ ಯಾಕೆ ಬಂದಿದ್ದೀರಾ ನೀವಿಲ್ಲಿ?
ಸರ್, ಕರ್ಸಿ ಸರ್ ನೀವು.
ಮೇಡಮ್, ಗಲಾಟೆ ಆಗುತ್ತೆ ಅಂತ ಬಂದಿದ್ದೀವಿ.
ಅವ್ರು ಕರ್ಸಿ ಸರ್ ನೀವು.
ನಾವು ಹೋದ್ರೆ ಇನ್ನೂ ಗಲಾಟೆ ಆಗುತ್ತೆ.
ಕಂಪ್ಲೇಂಟ್
ನಾನು ಹೋದ್ರೆ ಗಲಾಟೆ ಆಗುತ್ತೆ ಮೇಡಮ್.
ಸರ್, ಕರ್ಸಿ ಸರ್ ಅವ್ರನ್ನ. ಅವ್ರ 3 ಜನ ಕರ್ಸಿ ಸರ್
ನಾವು
ಕೊಟ್ರೆ ಯಾಕೆ ಅರೆಸ್ಟ್
ನೀವು.
ನಾವು ನಾವು ಗಲಾಟೆ ಅಂತ
ಮಾಡಿಲ್ಲ?
ಬಿಡು,
ಬಂದಿದ್ದೀವಿ.
ಬರ್ರಪ್ಪ.
ನಿಮ್ಮ
ಸರಿಯಾಗಿ ಮಾಡಿ
ಮಾಡಿಲ್ಲ.
ಮೇಲಾಧಿಕಾರಿಗಳನ್ನ ಕೇಳಿ ಮೇಡಮ್, ಪ್ಲೀಸ್.
ಅನ್ಕಂಡ್ರೆ ಪಾಯಿಂಟು.
ದುಡ್ಡೇನಾರು ಜಾಸ್ತಿ ಕೊಟ್ಟರ? ದುಡ್ಡೇನಾರು ಜಾಸ್ತಿ ಕೊಟ್ಟರ ನಿಮಗೆ?
ನೀನ್ ಕೊಡು, ನೀನ್ ಮಾಡಪ್ಪ, ನೀನ್ ಮಾಡಪ್ಪ. ಬರ್ಲಿ ಆಫೀಸರೇ ಬರ್ಲಿ, ಆಫೀಸರೇ ಬರ್ಲಿ. ಯಾರು ಮಾಡಿಲ್ಲ ಪೊಲೀಸವರು ಬರ್ಲಿ.
ಕೋರ್ಟ್ ಅದಕ್ಕೆ ಆದೇಶ ಕೊಟ್ಟಿರಲ್ವಾ?
ಬಿಡಿ ಮೇಡಮ್.
ಎಲ್ಲ ಕೋರ್ಟಿಗೆ ಕೊಟ್ಟಿದ್ವಿ.
ಕೋರ್ಟಿಗೆ ಕೊಟ್ಟಿದ್ದೀವಿ ಸರ್.
ಎಲ್ಲಿ ಅಲ್ಲ, ಲಾಯರ್ ಕರ್ಕೊಂಡಿದ್ದೀವಿ.
ನೀವು ದುಡ್ಡು ಕೇಳ್ಕೊಳ್ಳಿ,
ನೀವು
ಬಂದಿದೆ, ದಯಮಾಡಿ
ಯಾರೋ ದುಡ್ಡು
ನಾವು ನಮ್ಮ ಜಾಗ
ಬನ್ನಿ,
ಕೇಳಪ್ಪ.
ಬಂದಿದ್ದೀವಿ.
ನೀವು
ದಯಮಾಡಿ ಬನ್ನಿ.
ನಾವು ನಮ್ಮ ಸಮಸ್ಯೆ,
ಮಾಡಿಲ್ಲ, ನೀವು ಕೊಟ್ಟಿದ್ವಿ, ನೀವು ಮಾಡಿಲ್ಲ.
ಇಲ್ಲೆಲ್ಲ ಹೋದ್ರೆ ಮತ್ತೆ ಗಲಾಟೆ ಆಗುತ್ತೆ ಮೇಡಮ್, ಬನ್ನಿ.
ನಮ್ಮ ಜಾಗ ನಮ್ದು ಅಷ್ಟೇ ಇಲ್ಲಿ. ನಮ್ಮ ಜಾಗ
ಇಲ್ಲ, ಪೊಲೀಸ್ ಅವ್ರು ಏನು ಮಾಡ್ತಾ ಇಲ್ಲ.
ಅಲ್ಲ, ನೀವು
ಸರ್, ನೀವು ಕೇಳಂಗೆ ಇಲ್ಲ.
ನೀವ್ ಯಾಕೆ ಮಾಡಿಲ್ಲ?
ಫಸ್ಟ್ ಆಫ್ ಆಲ್ ಹೆಂಗ್ ಹೇಳ್ತೀರಿ ಸರ್?
ನೀವ್ ಯಾಕೆ ಮಾಡಿಲ್ಲ? ನೀವ್ ಯಾಕೆ
ಕೆಳಕ್ಕೆ ಹೋಗಿರಂತೆ
ನಮ್ಮ ಜಾಗ ಕೇಳ್ತಿದ್ದೀವಿ.
ಮಾಡಿಲ್ಲ?
ಹೌದು, ಇದೆ.
ನಮ್ದು ಕೊಡಿ, ನಮ್ದು
ಕೇಳಿ ಕರ್ಕೊಬರಕ್ಕೆ ದೊಡ್ಡ ಆಫೀಸರ್, ದೊಡ್ಡ ಆಫೀಸರ್ನ ಕರ್ಕೊಬನ್ನಿ.
ಹೇಳಕ್ ಹೋಗ್ಬೇಡಿ, ಗಲಾಟೆ ಆಗ್ತದೆ ಮೇಡಮ್, ಬನ್ನಿ ಪ್ಲೀಸ್, ಬನ್ನಿ ಪ್ಲೀಸ್ ಬನ್ನಿ.
ಇಲ್ಲ, ಮಾಡಿ ಮಾಡಿ.
ಬಾರಪ್ಪ, ಆಮೇಲೆ ಮಾಡಿ ಬಂತೆ ಮಾಡಕ್ ಹೋಗ್ಬೇಡ ಕಣ, ಬರಪ್ಪ.
ಅದೇ ಬೇಡ, ನಿಮ್ ಜಾಗ ಕೊಡಿ.
ನೋಡಿ ಸರ್, ನಿಮ್ಮಿದ್ರಿಗೆ ಹೆಂಗೆ ಮಾಡಿ ಅಂತ ನಾವು
ಏ, ಗಲಾಟೆ ಆಗುತ್ತೆ ಕಣಪ್ಪ.
ಸರ್, ಕಿತ್ತೊಂಬತ್ತು ಕಿತ್ತೊಂಬತ್ತು ಹಾಸನಿಂದ.
ಬಿಟ್ಟೋಗಿದ್ದೀವಿ ಸರ್. ನಿಮ್ಮಿದ್ರೆ ಕಾಪಾಡಿಬೇಕಾರೆ ನಿಮ್ಮಿದ್ರೆ ನಾವು ಬಿಟ್ಟೋಗಿದ್ದೀವಿ ಸರ್. ನ್ಯಾಯ ಬಿಟ್ಬಿಟ್ಟು ದೊಡ್ಡರಿಗಾರ ಒಂದೇ, ಬಡವರಿಗಾರ ಒಂದೇನ?
ಸರ್, ಕಿತ್ತೊಂಬತ್ತು ಹಾಸನಿಂದ.
ಆಯ್ತು ನಡಿಪ್ಪ.
ನೀವು ದೊಡ್ಡವ್ರ ಕರ್ಕೊಬರಕ್ರಿ, ದೊಡ್ಡವ್ರ ಕರ್ಕೊಬರಕ್ರಿ.
ನನಗೆ ಬರ್ರ ನೀವು, ಬರ್ರಪ್ಪ ನೀವು.
ನೀನ್ ಮಾಡಪ್ಪ, ಏನ್ ಹೇಳ್ತಾರೆ ಪೊಲೀಸ್ ಅವ್ರು ನೋಡಿ.
ಗಲಾಟೆ ಐತೈತೆ. ಅವ್ರೆ ನಿಮ್ಗೆ ಕಾಮಿಡಿ ನೋಡ್ತಾ ಇದೀರ ನೀವು? ಕಾಮಿಡಿ ಟೈಮ್ ಇದೆ, ನಾವು ಕಾಮಿಡಿ ಮಾಡ್ತಿದೀವ.
ಮಾಡ ಮಾಡ ನೀವು.
ಬರ್ರಿ ನೀವು.
ರೇ, ನೀವು ನೋಡಿ, ನೀವು ಅರೆಸ್ಟ್ ಮಾಡಕ್ಕಂತೆ ಅವನ್ನ ಬಿಟ್ಟಿದ್ದೀರಾ, ಇವ್ರನ್ನ ಯಾಕೆ ಬಡವ್ರನ್ನ?
ಹೋಗಿ ಕಂಪ್ಲೇಂಟ್ ಕೊಡಗಡೆ, ಹೋಗಿ ಕಂಪ್ಲೇಂಟ್ ಕೊಡಗಡೆ, ಕಂಪ್ಲೇಂಟ್ ಕೊಡಗಡೆ ಹೋಗ್ಬಿಟ್ಟು
ಕಂಪ್ಲೇಂಟ್ ಕೊಡಿ,
ಏ ನಡ್ರಿ.
ಹೋಗಿ ಕಂಪ್ಲೇಂಟ್ ಕೊಡಗಡೆ.
ಬನ್ನಿ, ನಮಗೆ ಕಂಪ್ಲೇಂಟ್ ಕೊಡಿ.
ಕಂಪ್ಲೇಂಟ್ ಕೊಡೋಗು.
ನೋಡ್ರಪ್ಪ, ಕೆಲಸ ಮಾಡ್ಬೇಡಿ, ಬನ್ನಿ ಸರ್ ನೀವು. ನಾವು ಅವತ್ತು ಬಿಟ್ಟೋಗಿದೀವಿ ಅವ್ರು ಹೇಳಿದ್ರು ಕೊಳ್ಳೆತನಕ್ಕೆ.
ಏನ್ರಿ ನೀವು? ಏನ್ರಿ? ಏನು ಮಂಜಣ್ಣ ನೀವೇ? ನೀವು ಮಂಜಣ್ಣನ? ಏ, ಸರಿಯಾಗಿ ಮಾತಾಡಿ.
ಏನ್ ಮಾಡ್ತಾರೆ?
ಏನು ಒಂದ್ ಪೇಪರ್
ಏ ಮಂಜಣ್ಣನ.
ನೀನು ನಿಮ್ಮ ಅಪ್ಪಂದು ಅಂತೀಯ?
ಏನಂತ?
ಮಾಡೋರೆ ನೋಡಿದೀವಿ, ಹಾಸನ ಜನಕ್ಕೆಲ್ಲ ಗೊತ್ತು.
ಏನಂತ?
ನಿಮ್ದು ಫೇಕ್ ಅಂತ ಹೇಳ್ತಾರ ಅವರು. ನೀವು ಅದೊಂದು ಪ್ರೆಸ್ ಮೀಟ್ ಮಾಡಿ ಅದು ಬಿಟ್ಟು ಏನ್ ಎಲ್ಲಾರ ಮೇಲೆ ಹಾಯ್ ಅಂತ ಒಂದಾಗುತ್ತೆ.
ಹೌದಾ? ಏ, ಇರಿ ಇರಿ, ಬೈ. ಯಾವ್ದು ಬೇಕು? ನಮ್ದು ಬೇಕಾ?
ಅವರು ಅವರೇ ಕೇಳಮ್ಮ, ಕೇಳಮ್ಮ, ಇಲ್ಲ ಅಲ್ವಾ?
ಇರಿ ಇರಿ, ಬನ್ರಿ ಇಲ್ಲಿ. ನಮ್ದು ಬೇಕಾ?
ಕರೀರಿ ಅಂತ ಹೇಳ್ತಿದ್ದೀರ ನೀವು.
ನೀನ್ ಕರಿ.
ಬೇಡ, ದರಿಬನ್ ಕರ್ಸಿ, ನಾನೇ ಕರೀಲಿ.
ನೀನ್ ಕೋಟಿ ಕೊಟ್ಟಿದ್ಯಲ್ಲ, ನೀನ್ ಕೋಟಿ ಕೊಟ್ಟಿದ್ಯಲ್ಲ.
ನಾನು ನ್ಯಾಯಾಲಯಕ್ಕೆ ಗೌರವ ಕೊಡ್ತೀನಿ. ಜಡ್ಜ್ ಮುಂದೆ ಮಾತಾಡ್ತೀನಿ ನಾನು.
ಯಾರ್ರೀ ಅದು ಪೇಪರ್ ಕೇಳಿದ್ರೆ ವಿಡಿಯೋ ಮಾಡ್ಕೊತಿದ್ರು, ನಾನ್ ಸುಮ್ನಿರಲ್ಲ.
ಈಗೇನೆ ಕೇಳಲಿಲ್ಲ ಮೇಡಮ್, ಡಾಕ್ಯುಮೆಂಟ್ ತೆಗಿತಾವ್ರೆ ತೆಗಿತಾವ್ರೆ ಅಂತ ತೆಗ್ರಿ, ಅವರೇ ಓದ್ತಾರೆ.
ಏ, ಡಾಕ್ಯುಮೆಂಟ್ಸ್ ಓದು.
ನೀವು ನೋಡ್ತಾ ಇಲ್ವಲ್ಲ ನಿಮ್ ಕಡೆ?
ಡಾಕ್ಯುಮೆಂಟ್ ಇದು ಡಾಕ್ಯುಮೆಂಟ್ ಏನಿದೆ ಓದು, ಓದು.
ಅವರೇ ನೋಡ್ತಾವ್ರೆ.
ಫೋಟೋ ಆದ್ರೂ ತೆಗಿಯಪ್ಪ.
ಡಾಕ್ಯುಮೆಂಟ್ ತೋರಿಸಿ, ತೋರಿಸಿ.